Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಸಖತ್ horror ಆಗಿರುತ್ತೆ ಗೈಸ್. ಈ ಜಾಗ ನೋಡಿ ತೋರಿಸ್ತೀನಿ, ಫುಲ್ಲು ಫೈರಿಂದ ಎಲ್ಲ ನೋಡಿ. ಸೊ ನಿಮಗಿನ್ನ ಹೊರಗೆ ತೋರಿಸಿಲ್ಲ, ಯಾಕಂದರೆ ಹೊರಗೆ ಏನಕ್ಕೆ ತೋರಿಸಿಲ್ಲ ಅಂದರೆ ಮಳೆ ಬರ್ತಿದೆ. ಸೊ ಅದೇ ಟೈಮ್ಗೆ ಬಂದಿದ್ದೀವಿ. ಸೊ ಟೈಮ್ ಬಂದ್ಬಿಟ್ಟು ಇವಾಗ ಏನಿಲ್ಲ ಅಂದರೂ 2 ಗಂಟೆ ಆಗಿದೆ ಅನಿಸುತ್ತೆ. ಸೊ ಅದು ತೋರಿಸ್ಬಿಡ್ತೀನಿ ರೀ ನಿಮಗೆ, ಒಂದು ನಿಮಿಷ guys. Hello Google, what is the time right now? So guys, ಕಾಣಿಸ್ತಿದೆಯಾ? 1:51 AM. So ಇಷ್ಟೊತ್ತಿಗೆ ಬಂದಿದ್ದೀವಿ. ಮಳೆ ಸಿಕ್ಕಾಪಟ್ಟೆ ಬರ್ತಾಯಿದೆ ಗೈಸ್, ಹೊರಗೆ ಮಾತ್ರ.
ಇಲ್ಲಿರೋ ಜಾಗ ಬಂದ್ಬಿಟ್ಟು ಸಿಕ್ಕಾಪಟ್ಟೆ horror ಆಗಿದೆ ಗೈಸ್. ಯಾಕಂದರೆ ಈ ಮಧ್ಯದಲ್ಲಿರೋ ಫಾರೆಸ್ಟ್ ಬಂದ್ಬಿಟ್ಟು, ಈ ಫಾರೆಸ್ಟಲ್ಲಿ ಒಬ್ಬ ಬ್ಲ್ಯಾಕ್ ಮ್ಯಾಜಿಕ್ ಮಾಟ ಮಂತ್ರ ಅಂತ ಹೇಳ್ತಾರಲ್ಲ, ಸೊ ಅವನಿಲ್ಲಿ ವಾಸ ಮಾಡ್ತಿರ್ತಾನೆ. ಸೊ ಈ ಪ್ಲೇಸಿಗೆ ಯಾರು ಅಂದರೆ ಯಾರೂ ಬರಲ್ಲ ಗೈಸ್. ಒಬ್ರು ಏನು ಮಾಡ್ತಾರೆ, ಇಬ್ಬರು ಸ್ಟೂಡೆಂಟ್ ಬಂದ್ಬಿಟ್ಟು ಈ ಜಾಗಕ್ಕೆ ಬರ್ತಾರೆ. ಸೊ ಅವ್ರಿಗೆ ಹೇಗೆ ಗೊತ್ತೋ ಅದು ಗೊತ್ತಿಲ್ಲ ನನಗೆ. ಸ್ವಲ್ಪ ದೂರ ಹೋದರೆ ಒಂದು ಫಾರೆಸ್ಟ್ ರೋಡ್ ಸಿಗುತ್ತೆ. ಸೊ ಟ್ರಕ್ಕಿಂಗ್ ಮಾಡಿ ಬರ್ತಾರೋ ಅದು ಗೊತ್ತಿಲ್ಲ. ಒಟ್ಟಿನಲ್ಲಿ ಅವರು ಈ ಲೊಕೇಶನ್ಗೆ ಬರ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಇದಾರಲ್ಲ, ಸೊ ಆ ಪ್ಲೇಸಿಗೆ ಬರ್ತಾರೆ ಅವರು ಇಬ್ಬರು ಸ್ಟೂಡೆಂಟು. ಆ ಇಬ್ಬರು ಸ್ಟೂಡೆಂಟನ್ನು ಕೂಡ ಅವರಿಬ್ಬರನ್ನ ವಶೀಕರಣ ಮಾಡಿ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಅವ್ರನ್ನ ಕಂಟ್ರೋಲ್ ಪಡ್ಕೊಂಡು ಆ ಇಬ್ಬರು ಸ್ಟೂಡೆಂಟ್ ಕೂಡ ಸಾಯಿಸ್ತಾನೆ ಅವನು. ಆ ಸಾಯಿಸಿ ಅವೆರಡು ಪವರ್, ಆ ಎರಡು ಆತ್ಮದ ಪವರ್ದಿಂದ ಅವನು ಬದುಕ್ತಾ ಇರ್ತಾನೆ ಅಲ್ಲಿ ಆ ಜಾಗಕ್ಕೆ. ಸೊ ಎರಡು ಸ್ಟೂಡೆಂಟ್ ಬಂದ್ಬಿಟ್ಟು ಆ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಹುಡುಕ್ತಾ ಬರ್ತಾ ಇರ್ತಾರೆ. ಸೊ ಅವಾಗ ಈ ಲೊಕೇಶನಲ್ಲಿ ಅವ್ರದ್ದು ID card ಆಗಲಿ ಎಲ್ಲ ಸಿಗಾಕೊಳ್ಳುತ್ತೆ. ಅವಾಗ ಗೊತ್ತಾಗುತ್ತೆ, ಅವ್ರು ನೋಡ್ತಾ ಇರ್ತಾರೆ, ಇನ್ನೊಬ್ರದ್ದು ಏನೋ ಮಾಟ ಮಂತ್ರ ಏನೋ ಮಾಡ್ತಾ ಇರ್ತಾನೆ ಆ ವ್ಯಕ್ತಿ, ಅದ್ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇರ್ತಾನಲ್ಲ ಆ ವ್ಯಕ್ತಿ ಬಂದು ಏನೋ ಮಾಡ್ತಾ ಇರ್ತಾನೆ. ಅದನ್ನ ಕಂಡು ಅವ್ರ ಜನ ಎಲ್ಲ ಏನ್ ಮಾಡ್ತಾರೆ, ಮರಕ್ಕೆ ಕಟ್ಟಾಕಿ ಅವನ್ನ ಸಾಯಿಸ್ತಾರೆ ಅಲ್ಲೇನೆ. ಯಾಕಂದ್ರೆ ಅವ್ನು ಮಾಡ್ತಿರೋದೇ ಇಲ್ಲೀಗಲ್ ಆಕ್ಟಿವಿಟೀಸು. ತುಂಬ ಅಂದ್ರೆ ತುಂಬ ಕ್ರೂರವಾಗಿ ಆ ಇಬ್ರು ಸ್ಟೂಡೆಂಟ್ನು ಸಾಯಿಸಿ ಆ ಎರಡು ಆತ್ಮನ ಅವನ್ನ ಪವರ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಅವನ್ನ ಅದನ್ನ ಯೂಸ್ ಮಾಡ್ಕೋತಿದ್ದ. ಸೊ ಅವನದು ಆತ್ಮ ಬಂದ್ಬಿಟ್ಟು ಈ ಬಿಲ್ಡಿಂಗಲ್ಲಿ ಸುತ್ತುತ್ತಿದೆ ಅಂತೆ. ಸೊ ಅದನ್ನ ನಾನು ಇಲ್ಲಿ ಒಂದ್ಸಲ ಎಕ್ಸ್ಪ್ಲೋರ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಈ ಲೊಕೇಶನ್ಗೆ ಬಂದಿದ್ದೀನಿ. ಇವಾಗ ನಾನು ಕೂಡ ಸೇಫ್ ಆಗಿಲ್ಲ, ಆದಷ್ಟು ಬೇಗನೆ ನಾನು ವಿಡಿಯೋ ಮಾಡಬೇಕಾದ್ರಿಂದ ನಾನು ವಾಯ್ಸ್ ಓವರ್ ಕೊಡಬೇಕಾಗಿತ್ತು. ಈ ವಿಡಿಯೋನ ಬಂದು ಫುಲ್ ಕಂಪ್ಲೀಟಾಗಿ ನೋಡಿದ್ರೆ ಅಷ್ಟೇ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದರೆ ಅಲ್ಲಿ ಇಲ್ಲ ಅಂದರೆ ನಿಮ್ಗೆ ಏನು ಅರ್ಥ ಆಗಲ್ಲ, ಸೆಂಟ್ರಲ್ ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ಇಷ್ಟು ಕತೆ ಕೇಳಿಕೊಂಡು ಫುಲ್ ಕಂಪ್ಲೀಟಾಗಿ ನೋಡೋವರೆಗೂ ಎಂಡ್ವರೆಗೂ ನೋಡಿ ಏನೆಲ್ಲ ಆಗುತ್ತೆ ಅಂತ.
ಈ ಸ್ಟೋರಿನೂ ನೀವು ಕೇಳಿರ್ತೀರ, ಎಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ ಈ ಲೊಕೇಶನಲ್ಲಿ ಅಂತ. ಸೊ ಇನ್ನೂ ಥ್ರಿಲ್ಲಾಗಿ ಎಕ್ಸ್ಪೀರಿಯನ್ಸ್ ಮಾಡಬೇಕಂದ್ರೆ ಎಲ್ಲ ಇಯರ್ಫೋನ್ ಹಾಕ್ಕೊಂಡು ಸೊ ಎಂಜಾಯ್ ಮಾಡಿ ಗೈಸ್. ಬನ್ನಿ ಗೈಸ್, ಜಾಸ್ತಿ ಟೈಮ್ ಮಾಡ್ದೇ ಮಳೆ ಬೇರೆ ಬರ್ತಿದೆ, ಸೊ ಬೇಗನೆ ಕವರ್ ಮಾಡೋದ, ಯಾಕಂದರೆ ತುಂಬ ದೊಡ್ಡದಿದೆ ಲೊಕೇಶನು. ಸೊ ಎಲ್ಲ ಕವರ್ ಮಾಡ್ಕೊಂಡು ಹೋಗೋದ ಗೈಸ್. ಬನ್ನಿ ಗೈಸ್. ಇನ್ನೊಂದು ಮರ್ತುಬಿಟ್ಟೆ, ನೈಟ್ ವಿಷನ್ ಕ್ಯಾಮ್ರಾನ ಫಿಕ್ಸ್ ಮಾಡಿರ್ತೀನಿ. ಸೊ ಯಾಕಂದರೆ ಇನ್ನೊಂದು ಯಾವುದಾದ್ರು ಒಂದು ಬ್ಯಾಕಪ್ ಒಂದು ಬೇಕು, ನನ್ನ ಜೊತೆಗೆ ಬರೋರು ಎಲ್ಲ ಹೆದ್ರ್ಕೊಂಡು ಯಾರೂ ಬಂದಿಲ್ಲ ಜೊತೆಗೆ. ಸೊ ಅದಕ್ಕೇ ಸೋಲೋ ಹಂಟ್ ಮಾಡೋಣ ಅಂತ ಈ ಬಿಲ್ಡಿಂಗ್ ನಾನು ಒಬ್ಬನೇ ಬಂದಿದ್ದೀನಿ ಸಿಂಗಲ್ ಆಗಿಯೇ. ಸೊ ಅದಕ್ಕೇ ಇದು ಕ್ಯಾಮ್ರಾ ಬಂದ್ಬಿಟ್ಟು ಇಲ್ಲಿ ಎಲ್ಲರ ನನ್ನ ರೂಮಲ್ಲಿ ಇಡ್ತೀನಿ. ಸೊ ನಾ ರೂಮ್ಗೆ ಹೋಗ್ಬೇಕಾದ್ರೆ ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲೋಗಿ ಇಡ್ತೀನಿ. ಸೊ ಏನೋ ಕ್ಯಾಪ್ಚರ್ ಆದರೆ ಗೊತ್ತಾಗುತ್ತೆ ಅಂತ ಅಷ್ಟೇ ಗೈಸ್. ಇಲ್ಲಿ ಪ್ಲೇಸ್ ಮಾಡಿರ್ತೀನಿ. ಸೊ ಆಲ್ರೆಡಿ ಕ್ಯಾಮ್ರಾ ಆನ್ ಮಾಡಿದ್ದೀನಿ. ಸೊ ಇಲ್ಲಿ ಪ್ಲೇಸ್ ಮಾಡಿದ್ರೆ ನಾನಿಲ್ಲಿ ಕ್ಯಾಮ್ರಾದಲ್ಲಿ ನೋಡಿಕೊಂಡು ಕರೆಕ್ಟಾಗಿ ಆ್ಯಂಗಲೆಲ್ಲ ಸೆಟ್ ಮಾಡಿಕೊಂಡು ನಾನು ಇದು ಮಾಡ್ಕೋತೀನಿ. ಏನೋ ಮಾತಾಡ್ತಾರೆ ಸರ್, ಸೌಂಡ್ ಕೇಳಿಸ್ತಿದೆ ಗೈಸ್. ಸೊ ನಿಮ್ಗೆ ಅದು ತೋರಿಸ್ತೀನಿ, ನಿಮಗೆ ಸೆಟ್ ಮಾಡ್ತಿದ್ದೀನಿ, ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೊಬಿಡೋದು. ಸೊ ಗೈಸ್, ಇವಾಗ ಕ್ಲಿಯರಾಗಿ ರೂಮ್ ಕಾಣಿಸ್ತಾ ಇರ್ಬೋದು. ಸೊ ನೈಟ್ ವಿಷನಲ್ಲಿ ನೋಡಿರ್ತೀರ, ಇವಾಗ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ. ಸೊ ನೋಡೋದು ಏನಾದ್ರು ಕ್ಯಾಪ್ಚರ್ ಆದರೆ ಇದ್ರಲ್ಲಿ ಕ್ಯಾಪ್ಚರ್ ಆಗುತ್ತೆ. ಒಂದೊಂದು ರೂಮಾಗಿ ನಾನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ಗೈಸ್, ವೀಡಿಯೋ ಒಳಗೆ ಹೋಗೋಣ. ಸೊ ಗೈಸ್, ಇದು ಒಂದು ಎಂಟ್ರೆನ್ಸು, ನಿಮ್ಗೆ ತೋರಿಸ್ತೀನಿ ಒಂದು ನಿಮಿಷ. ಇದು ರನ್ನಿಂಗಲ್ಲಿದೆ ಅನ್ಸುತ್ತೆ, ಸೆಟ್ ಮಾಡ್ಕೊಂಬಿಡ್ದೆ. ಒಂದೊಂದು ಸಲ ಆಗಲ್ಲ ಗೈಸ್ ಇದು. ಓಕೆ, ಯಾರೋ ಯಾರೋ ಸೌಂಡ್ ಮಾಡ್ದಂಗಿತ್ತು. ಹಲೋ, ಇದ್ದೀರಾ ಒಳಗೆ?
ಗೈಸ್, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿದೆ. ಫಸ್ಟು ಒಂದೊಂದಾಗಿ ರೂಮ್ನ ಕ್ಲಿಯರ್ ಮಾಡಿ. ಯಾರು ಇದ್ದೀರಾ? ಹಲೋ ಗೈಸ್, ಇದೇನಿದು ಬೂಟ್ ಇಟ್ಟು ಬೂಟೆಲ್ಲ ಬಂದಿದೆ, ಹೆಸ್ರು ಹಾಕೋರಲ್ಲಿ ನೋಡಿ, ಅರ್ಥ ಆಗುತ್ತಾ ಏನು ಯಾವ ಲ್ಯಾಂಗ್ವೇಜ್ ನೋಡ್ಬೋದು. ಗಣೇಶ್, ಓ ಮೈ ಗಣೇಶ ಅಂತ ಬರ್ದವ್ರೆ. ಚಾಕು ಇದೆ ಗೈಸ್, ಕಾಣಿಸ್ತಿದ್ಯಾ? ಚಾಕು ಇದೆ, ಚಾಕುಗಳಿದ್ದಾವೆ, ಏನಂತ ಗೊತ್ತಾಯ್ತಿಲ್ಲ ಇಲ್ಲಿ. ಈ ಕಿಚನಲ್ಲಿ ಚಾಕು ಇರಬೇಕು, ಬಟ್ ಹೊಸ ಥರ ಇದೆ, ಕೈ ಮುಟ್ಟೋದು ಬೇಡ. ಏನೋ ಕಪ್ ಥರ ಇದೆ. ಮೋಸ್ಟ್ಲಿ ಏನೋ ಇಲ್ಲಿಗಲ್ ನಡೀತಿದೆ ಗೈಸ್, ನಂಗೆ ಗೊತ್ತಿರೋಂಗೆ. ಮಳೆ ಬರ್ತಿದೆ, ಸೊ ನೀರೊಂದು ಒಳಗಿಂದ ಬಂದಿದೆ, ಮಳೆ ಬರುತ್ತಿದೆ. ಸೊ ಅದು ನೋಡಿ ಗೈಸ್, ನಂಗೆ ಕಾಣಿಸ್ತಿಲ್ಲ ಅಲ್ಲಿ. ಹಲೋ, ಸೊ ಅಲ್ಲೇ ಕ್ಯಾಮ್ರಾನ ಫಿಕ್ಸ್ ಮಾಡಿರ್ತೀನಿ, ಸೊ ನಮಗೆ ಅದು ಕ್ಯಾಪ್ಚರ್ ಆಗುತ್ತೆ. ಸೊ ಪಕ್ಷಿ ತಿರುತ್ತೆ ಏನೋ ತಂದವರಲ್ಲ ಗೈಸ್. ಹಲೋ, ಏ ಸೌಂಡ್ ಬಂತು. ಸೊ ಎಲ್ಲ ಹೋಗಿದೆ ನೋಡಿ ಗೈಸ್, ಏನೋ ಬರ್ದವ್ರೆ, ಏನೋ ಸೌಂಡ್ ಬಂತು. ಸೊ ಗೈಸ್, ಫುಟ್ ಸ್ಟೆಪ್ ಆಗ್ತಿರೋ ಸೌಂಡ್ ಕೇಳಿಸ್ತಿದೆ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದ, ಯಾಕಂದರೆ ಮಳೆ ಬರ್ತಿದೆ ಹೊರಗೆ. ಸೊ ನಾವು ಫುಟ್ ಸ್ಟೆಪ್ಸ್ ಕೇಳಿಸ್ತಿದೆ, ಬಟ್ ಯಾರೂ ಕಾಣಿಸ್ತಿಲ್ಲ. ಬನ್ನಿ ನಾವು ವಿಡಿಯೋ ಹೋಗೋಣ. ಸ್ವಲ್ಪ ಏನಂತ ಗೊತ್ತಾಗ್ತಿಲ್ಲ. ಸೊ ಗೈಸ್, ಇಲ್ಲಿವರೆಗೂ ನಮ್ಗೆ ಏನು ಸೌಂಡು ಅಷ್ಟೊಂದು ಗೊತ್ತಾಗ್ತಿಲ್ಲ. ಫುಟ್ ಸ್ಟೆಪ್ಸ್ ಕೇಳ್ತಿದೆ, ಮೋಸ್ಟ್ಲಿ ಏನು ನಡೀತಿದೆ ನನಗೂ ಗೊತ್ತಾಗ್ತಿಲ್ಲ ಗೈಸ್. ಇಲ್ಲೊಂದು ಬಟ್ಟೆ ಏನೋ ಇದೆ.
ಸೊ ಬನ್ನಿ ಗೈಸ್, ಇಲ್ಲಿ ಏನು ಸೌಂಡ್ ಬರ್ತಿಲ್ಲ. ನಾವು ಸೊ ಯಾರೋ ಕಾಣಿಸ್ತಾ ಇತ್ತು. ಸೊ ನಾವು ಆದಷ್ಟು ಬೇಗನೆ ನಾನು ಇಲ್ಲಿಗೆ ಕ್ಲಿಯರ್ ಮಾಡ್ತೀನಿ ಗೈಸ್, ಯಾಕಂದರೆ ಒಂದು ಸೌಂಡ್ ಕೇಳಿಸ್ತಿಲ್ಲ. ಫುಟ್ ಪ್ರಿಂಟ್ ಬಿಟ್ಟರೆ ನನಗೆ ಏನು ಸೌಂಡ್ ಕೇಳಿಸ್ತಿಲ್ಲ. ಸೊ ನೈಟ್ ವಿಷನಲ್ಲಿ ಏನಾದ್ರು ಕ್ಯಾಪ್ಚರ್ ಆದರೂ. ಯಾರೋ ಇದ್ದೀರಾ? ಹಲೋ, ನೀವು ಇದ್ದೀರಾ ಅಂದರೆ ಏನೋ ಸೌಂಡ್ ಮಾಡೋಕ್ಕಾಗುತ್ತಾ? ಹಲೋ ಗೈಸ್, ಸೌಂಡ್ಸ್ಗಳು ಕೇಳಿಸ್ತಿದೆ. ಸೊ ನೋಡಿ ಗೈಸ್, ಮಳೆ ಬರ್ತಿದೆ, ಕಾಣಿಸ್ತಿದೆಯಾ? ಹಲೋ, ಒಳಗೆ ಯಾರೋ ಇದ್ದೀರಾ? ಏನು ಸೌಂಡೇ ಗೊತ್ತಿಲ್ಲ, ಏನಿಲ್ಲ. ಓಯ್ ಹಲೋ, ಯಾರು ಇದ್ದೀರಾ? ಸೊ ವಾಶ್ರೂಮ್ ಅನ್ಸುತ್ತೆ, ಏನು ಇಲ್ಲ ಇಲ್ಲಿ, ವೇಸ್ಟು. ಸೊ ಗೈಸ್, ನಮ್ಗೆ ಇವಾಗ ಇದು ಕಂಪ್ಲೀಟ್ ಆಯಿತು, ಈ ರೂಮ್ ಕಂಪ್ಲೀಟ್ ಆಗಿದೆ. ಸೊ ನಾವು ಇನ್ನೂ ನೋಡೋದು ತುಂಬ ಇದೆ ಗೈಸ್, ನೋಡೋದು ಮೇಲೆ ಹೋಗೋದು ಡೈರೆಕ್ಟು. ಸೊ ಇದು ಬಿತ್ತು ಗೈಸ್, ಇದನ್ನು ತೊಗೊಂಡು ನಾವು ಮೇಲಕ್ಕೆ ತೊಗೊಂಡು ಹೋಗ್ತೀವಿ ಗೈಸ್. ಸೊ ಬನ್ನಿ. ಸೊ ಗೈಸ್, ಫುಲ್ಲು ಮಳೆ ಬರ್ತೈತೆ, ಕಾಣಿಸ್ತಿದ್ಯಾ? ನೈಟ್ ವಿಷನಲ್ಲೇ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಮೇಲ್ವರೆಗೂ ಇದೆ ಗೈಸ್ ನಮಗೆ. ಸೊ ಅದೊಂದು ರೂಮ್ ಇದೆ, ಫುಲ್ ಗಿಡ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ ಗೈಸ್, ಅಲ್ಲಿ ಹೋಗೋಕ್ಕಾಗ್ತಿಲ್ಲ. ಸೊ ನಾವು ಇವಾಗ ನೋಡಿ, ಅಲ್ಲಿ ಫುಲ್ ಗಿಡ ಇದೆ ಆ ಕಡೆ. ಮೇಲೆ ಹೋಗೋದಾ ಗೈಸ್? ಹಲೋ, ಮೇಲೆ ಯಾರ ಇದ್ದೀರಾ? ಸೊ ಗೈಸ್, ಇಲ್ಲಿವರೆಗೂ ನಮಗೆ ಒಂಚೂರು ಸೌಂಡು ಏನೇ ಆಗಲಿ, ಸೊ ಯಾವುದೇ ಲೊಕೇಶನ್ಗೆ ಹೋದ್ರು ಒಂಚೂರು ಸೌಂಡಾದ್ರು ಕೇಳಿಸೋದು. ಇದ್ಯಾಕೋ ಒಂಚೂರು ನಮಗೆ ಏನು ಇದಾಗ್ತಾಯಿಲ್ಲ. ಸೊ ಏನೇನೋ ಬರ್ತವ್ರೆ. ಸೊ ನೋಡಿ, ಸೊ ನಾವು ಫಸ್ಟ್ ಅದು ಹೋಗೋದಾ ಇದು ಹೋಗೋದಾ? ಸೊ ಫಸ್ಟ್ ನಮ್ಗೆ ಇದೇ ಮುಗಿಸ್ಕೊಬಿಡೋದು. ಭಯಂಕರ ಇದೆಯಲ್ಲ ಗುರು ಇದು.
ಹೌದು, ಓ ಬರೀ ಬೂಟ್ಸೇ ಇದೆ ಗೈಸ್ ಇಲ್ಲಿ ಜಾಸ್ತಿ. ಹಲೋ, ಒಳಗೆ ಯಾರು ಇದ್ದೀರಾ? ಇದ್ದರೆ ಹೇಳಿ. ಹಲೋ ಗೈಸ್, ಏನು ಸೌಂಡ್ ಬರ್ತಾನೆ ಇಲ್ಲ ಗೈಸ್. ಬಾಗಿಲು ಓಪನ್ ಇದೆ, ಈ ಬಾಗಿಲು ಕ್ಲೋಸ್ ಇದೆ. ಸೊ ಗೈಸ್, ಯಾರು ಮಾತಾಡ್ತಿರೋ ಥರ ಸೌಂಡ್ ಕೇಳಿಸ್ತಿದೆ. ಸೊ ಗೈಸ್, ಏನೋ ಸೌಂಡ್ ಬರ್ತಿದೆ. ಸೊ ಇದು ಕಿಚನು. ಸಿಕ್ಕಾಪಟ್ಟೆ ಭಯ ಆಗ್ತಿದೆ ನನಗಂತೂ. ಸೊ ಇದು ಕವರ್ ಮಾಡೋದಾ? ಸೊ ಇಲ್ಲಿ ಯಾರು ಇದ್ದೀರಾ? ನಾನು ತೊಂದರೆ ಮಾಡೋಕ್ಕೆ ಬಂದಿಲ್ಲ, ನಿಮ್ಗೆ ಏನಿದ್ರು ನಾನು ಸಹಾಯ ಮಾಡ್ತೀನಿ. ಯಾರೋ ಬರ್ತಿದ್ದಾರೆ. ಲೈಟ್ ಆಫ್ ಮಾಡ್ತೀನಿ ಗೈಸ್, ಲೈಟ್ ಆಫ್ ಮಾಡ್ತೀನಿ ಗೈಸ್.
ಸೊ ಗೈಸ್, ನಾನು ಕೆಳಗೆ ಬಿದ್ಮೇಲೆ ನನಗೆ ಅಲ್ಲಿ ಸ್ವಲ್ಪ ಲೂಸ್ ಕನೆಕ್ಷನ್ ಆಯಿತು. ಯಾವಾಗ ರೂಮಿಗೆ ಬರ್ತೀನೋ ಅವಾಗ ಕರೆಕ್ಟಾಗಿ ಬರ್ತಿದ್ದೆ. ಹೊರಗೆ ಬಂದಮೇಲೆ ಆ ಗಾಳಿಗೆ ಆ ಮಳೆಗೂ ಅದು ವಿಡಿಯೋ ಬಂದ್ಬಿಟ್ಟು ಗ್ಲಿಚ್ ಆಗ್ತಿತ್ತು. ಸೊ ಅದಕ್ಕೇನೆ ಗೈಸ್, ಇದು ಒಂದು ನಿಮಿಷ ಅಷ್ಟೇ ಇದೆ ಗೈಸ್.
ಅದಾದ್ಮೇಲೆ ನಿಮಗೆ ವಿಡಿಯೋ ಕರೆಕ್ಟಾಗಿ ನಾರ್ಮಲ್ ಆಗಿ ಬರುತ್ತೆ. ಯಾಕಂದ್ರೆ ಅವಾಗ ರೂಮ್ ಒಳಗೆ ಹೋಗಿರ್ತೀನಿ, ಅವಾಗ ನಿಮ್ಗೆ ಕಂಪ್ಲೀಟಾಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ ಏನೇನೆಲ್ಲ ಆಗುತ್ತೆ ಅಂತ. ಇದು ನಿಮ್ ವಿಷಯ ತಿಳಿಸ್ಬೇಕಾಗಿತ್ತು, ಇಲ್ಲಾಂದ್ರೆ ನೀವು ಕನ್ಫ್ಯೂಸ್ ಮಾಡ್ಕೋತೀರಾ ಏನಾದ್ರು. ಅದಕ್ಕೇನೆ ಫುಲ್ಲು ನಿಮಗೆ ಕ್ಲಾರಿಟಿ ಇರಲಿ ಅಂತ ನಾನು ಈ ಸೆಂಟ್ರಲ್ ನಾನು ವಾಯ್ಸ್ ರೆಕಾರ್ಡಿಂಗ್ ಮಾಡ್ತಾ ಇರೋದು. ಒಂದು ಆಪ್ಷನ್ ಬಂದು ಫಸ್ಟ್ನೇ ಆಪ್ಷನ್ ಬಂದ್ಬಿಟ್ಟು ನೆಟ್ವರ್ಕ್ ಇಶ್ಯೂ ಇಂದ ಆಗಿರುತ್ತೆ. ಹೊರಗೆ ಬಂದಾಗ ಅಲ್ಲಿ ಬಂದ್ಬಿಟ್ಟು forest area guys, network issue ಇಂದನೂ ಆಗಿರ್ಬೋದು. ಮತ್ತೆ ಇನ್ನೊಂದು ಏನಂದ್ರೆ ನಾವು ಕೆಳಗೆ ಬಿದ್ದಿದ ತಕ್ಷಣ ಲೂಸ್ ಕನೆಕ್ಷನ್ ಕೂಡ ಆಗಿರ್ಬೋದು. ಎರಡರಲ್ಲಿ ಒಂದು ಆಗಿದೆ. ಬಟ್ ಒಳಗೆ ಬಂದ್ಮೇಲೆ ಅಂತೂ ನಮಗೆ ಕ್ಲಿಯರ್ ಆಗಿ ವಿಡಿಯೋಸ್ ಎಲ್ಲ ಬರ್ತಿದೆ. ಬಟ್ ವಾಯ್ಸ್ ಬಂದ್ಬಿಟ್ಟು ಲಿಪ್ಸಿಂಗ್ ಕರೆಕ್ಟಾಗಿ ಆಗ್ತಿಲ್ಲ. ಅದು ನಾನು ಮಾತಾಡ್ತಿರೋದೇ ಬೇರೆ ಕಡೆ ಬಂದ್ಬಿಟ್ಟಿದೆ, ಮತ್ತೆ ನಾನು ಮಾತಾಡ್ತಿರೋ ಕಡೆ ಏನು ಬಂದೇ ಇಲ್ಲ. ಸೊ ಆ ರೀತಿ ಬಂದ್ಬಿಟ್ಟಿದೆ ಇದು. ವಿಡಿಯೋನ ಕಂಟಿನ್ಯೂ ಆಗುತ್ತೆ ನೋಡಿ ಗೈಸ್.
ಇಲ್ಲಿ ಏನಿತ್ತು ಗೊತ್ತಿಲ್ಲ.
ಲಾಕ್ ಮಾಡಿದ್ದೀನಿ, ಫುಲ್ ಲಾಕ್ ಮಾಡಿದ್ದೀನಿ ನಾನು. ಸೊ ನಾನು ಇಲ್ಲಿಂದ ಹೊರಟ್ಬಿಟ್ಟು ನಾನು ಇಲ್ಲಿ ಮಾಡ್ತೀನಿ. ಇಬ್ಬರು ಸಿಗಾಕೊಂಡಿದ್ದಾರೆ. ಸೊ ನಾನು ಇಲ್ಲಿಂದ ಹೊರಟ್ಬಿಟ್ಟು, ಇಲ್ಲಿಂದ ನನಗೂ ಸೇಫ್ ಇಲ್ಲ, ಒಬ್ಬನೇ ಬಂದಿರೋದ್ರಿಂದ ನನಗೆ ಸೇಫೇ ಇಲ್ಲ ಗೈಸ್. ಅಲ್ಲಿ ಇಬ್ರು ಇದ್ದಾರೆ, ನಾನು ಸಿಗಾಕೊಂಡ್ರೆ ಮಾತ್ರ ನನ್ನ ಕತೆ ಮುಗೀತು. ಸೊ ನಾನು ಇಲ್ಲಿರೋಷ್ಟು ನಾನು ಮಳೆ ಬರ್ತಿದ್ರಿಂದ ಬೇಗ ಪಾಸ್ ಆಗ್ಬಿಟ್ಟು.